ಸಾಮೂಹಿಕ ವಿವಾಹದ
ಆದ ಅವರ ಮೊದಲ ದಿವಸ
ಏನು ಪ್ರಕ್ರಿಯೆ ಇದೆ, ಅದರ ಮೊದಲ ದಿವಸ ಅತ್ಯಾಚಾರ ಮಾಡ್ತಾರೆ ಧರ್ಮಸ್ಥಳದವರು ಅನ್ನೋ ಮಾತನ್ನು ಹೇಳಿದ್ದೀರಿ.
ಹುಡುಗಿಯನ್ನು ಅತ್ಯಾಚಾರ ಮಾಡಿ
ಮಲಗಲಿಕ್ಕೆ ಬಿಡಬೇಕು ಅಂತ
ಆತರ ಆತರ ಒಂದು ಮಾತುಗಳನ್ನು ಹೇಳಿದ್ದೀರಿ. ಹಾಗಾಗಿ ಆ ಮಾತು ಹೌದು ಅಂತಾದ್ರೆ ನೀವು ಪ್ರಮಾಣ ಮಾಡಬೇಕು ನಾವು ಹೇಳಿದ್ವಿ.
ನನ್ನ ಕಡೆ ತೋರಿಸಿ.
ಅದು ಅದು ಬರ್ತದೆ.
ಎಲ್ಲವೂ ಕೂಡ ನೀವು ನೀವೇನ್ ಹೇಳ್ತಾ ಇದ್ರಿ, ಸಾಮೂಹಿಕ ವಿವಾಹದ ಬಗ್ಗೆ ಹೇಳ್ತಾ ಇದ್ರಿ, ಹೌದಾ?
ನಾವು ಹೇಳಿದ್ದು.
ಇಲ್ಲಿ ಪ್ರಶ್ನೆ ಮಾಡಿದವ್ರು ನೀವು ತಾನೇ?
ಹೌದು ಹೌದು ಹೌದು, ನಾವೇ ನಾವೇ.
ನೀವು ಹೇಳಿದ್ದಕ್ಕೆ ನಾವು ಪ್ರಶ್ನೆ ಮಾಡಿದ್ದು.
ಬೇಗ ಮುಗಿಸಿ.
ಪ್ರಮಾಣ ಮಾಡಿಯೇ ಮಾಡ್ತೀನಿ, ಪ್ರಮಾ- ಪ್ರಮಾಣ ಮಾಡಿಯೇ ಮಾಡ್ತೀನಿ. ಬರೀ ಸಾಮೂಹಿಕವಾಗಿ ಒಂದೇ ಅಲ್ಲ, ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಏನೇನ್ ನಡೀತು, ಅದರಿಂದ ಆಚೆಗೆ ಏನೇನ್ ನಡೀತು, ಅದರ ಬಗ್ಗೆ ಏನೇನ್ ನಡೀತು ಅನ್ನೋದನ್ನ ಪ್ರಮಾಣ ಮಾಡಿಯೇ ಮಾಡ್ತೇನೆ. ಇದು ಗಿರೀಶ್ ಮಟ್ಟಣ್ಣವರು ಕೊಡುವಂತ ಮಾತು ಇಷ್ಟೇ.
ಅವನು
ಒಂದ್ ನಿಮಿಷ ಗಿರೀಶ್ ಮಟ್ಟಣ್ಣವರು ಕೊಡುವ ಮಾತಿಗೆ ನಾವು ಬದ್ಧ. ಸರಿ, ಒಪ್ತೀವಿ ನಾವು. ಯಾಕಂತಂದ್ರೆ ಗಂಡು ಮಗನಿಗೆ ಒಳ್ಳೆ ನಾಲಿಗೆ ಇದ್ರೆ ಒಳ್ಳೆ ಮಾತಿರುತ್ತೆ.
ಮಾತಿದೆ.
ಆದ್ರೆ ಗಿರೀಶ್ ಮಟ್ಟಣ್ಣ ಇನ್ನು ಮುಂದೆ ಮಾತಾಡುವಾಗ ಗ್ರಾಮಸ್ಥರ ಬಗ್ಗೆ, ಧರ್ಮಸ್ಥಳ ಬಗ್ಗೆ ಮಾತಾಡುವಾಗ ಆ ತರ ಇದ್ರೆ ಮಾತಾಡಿ ನೀವು.
ಯೋಚನೆ ಮಾಡಿ ಮಾತಾಡ್ಬೇಕು. ಯೋಚನೆ ಇಲ್ಲದೆ ಮಾತಾಡಿದ್ರೆ ಇಷ್ಟಲ್ಲ ಇಷ್ಟಲ್ಲ ಇನ್ನು ಕೊಡುವಂತ ವ್ಯವಸ್ಥೆ ಬೇರೆ ಇದೆ.
ಬೇರೆ ಯಾರೋ ಯಾರೋ ಹೇಳಿದ ಮಾತುಗಳು, ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ನಾವು ಯಾರೋ ಹೇಳಿದ್ದನ್ನು ಕೇಳುವುದು ಹೌದು, ಆದ್ರೆ ಮಾತಾಡುವುದು ನಮ್ಮ ವಿವೇಕಕ್ಕೆ ಬಿಟ್ಟದ್ದು ಅಲ್ವಾ?
ಹೌದು.
ಅದನ್ನ ತಿಳ್ಕೊಂಡು ಮಾತಾಡಿ ಅಂತ ಅಷ್ಟೇ ನಮ್ಗೆ.
ಹಾ, ಅಷ್ಟೇ
ಯಾಕಂದ್ರೆ ಸತ್ಯಾಸತ್ಯತೆಗಳ ಬಗ್ಗೆ ತಿಳಿದುಕೊಂಡು ಮಾತಾಡಿದ್ರೆ ಎಲ್ಲರಿಗೂ ಒಂದು ಗೌರವ ಅಂತ ಇರ್ತದೆ, ನಿಮಗೂ ಒಂದು ತೂಕ ಇರ್ತದೆ. ನೀವು ಇಷ್ಟೊತ್ತು ಈ ಇಷ್ಟು ದಿವಸ ಮಾತಾಡಿದ ಗೊತ್ತಿದೆಯೋ ಗೊತ್ತಿಲ್ಲದೋ ಗೊತ್ತಿಲ್ಲ.
ಅಲ್ಲ ಸ್ವಾಮಿ, ನಾವು ಹುಟ್ಟಿ ನಮ್ಮ ತಂದೆ, ತಾಯಿ ಹಾ.
ಯಾಕಂದ್ರೆ ಸತ್ಯಗಳನ್ನ ಮರೆಮಾಚಿ ಸುಳ್ಳನ್ನು ನೀವು ವ್ಯಾಪಿಸುವಂತ ಕೆಲಸ ಬೇಡ.
ಇಲ್ಲಿ ಅನ್ನ ಇಲ್ಲದ ಟೈಮಿಗೆ ಅನ್ನ ಕೊಟ್ಟ ದೇವರನ್ನು ಮರ್ತು ನಾವು ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಯಾಕೆ ಹೇಳೋದು ನಾವು?
ಮದುವೆ ಆಗಿದೆ
ಹಾ, ನಿಮಗೆ ಇಲ್ಲೇ ಮದುವೆ ಆಗಿ ನೀವೊಂದು ಮಾತು ಎತ್ತಿದ್ರಲ್ಲ ಮಂಡೆ, ಛೆ, ಭಾರಿ ಬೇಜಾರಾಗಿದೆ ಅದು ನಮಗೆ.
ಧರ್ಮಸ್ಥಳದಲ್ಲಿ ಮದುವೆಗೆ ಊಟ ಮಾಡಿದ್ದಾರೆ, ಮತ್ತೆ ಇವರು ತಿಂದು ಹೊಟ್ಟೆಯಲ್ಲಿದೆ.
ಯಾರ್ಯಾರಿಗೆ ಏನೇನಾಗಿದೆ ಅಂತ ಹೇಳಿ ನಾವು ಏನು ಹೇಳುದಿಲ್ಲ, ಆಗ್ತಾ ಉಂಟು, ಇನ್ನು ಆಗ್ತದೆ ನೋಡಿ, ಗೊತ್ತಾಗ್ತದೆ. ಹಾ. ಆ, ಯಾವಾಗ
ನೀವು ಬಲವಂತ
ನಿರ್ಧಾರ ಮಾಡ್ಲಿಕ್ಕಿಲ್ಲ.
ಬಲವಂತ ಮಾಡ್ತೀರಾ?
ನಾವು ಬಲವಂತ ಮಾಡುದಿಲ್ಲ.
ನಾನು ಹೇಳಿದೆ, ನಾನು ಹೇಳಿದ್ ಕೇಳಿಲ್ಲ.
ಹಾ.
ನಾ- ನಾನು ಹೇಳಿದ್ ಕೇಳಿಲ್ಲ.
ನೀವು
ನಾನು ಹೇಳಿದ್ ಕೇಳಿಲ್ಲ.
ಹಾ, ಹಾ.
ಗಿರೀಶ್ ಮಟ್ಟಣ್ಣವರ ಪ್ರಮಾಣ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತಾನೆ, ಮಾಡೇ ಮಾಡ್ತಾನೆ.
ಅದು ಬೇರೆ.
ನೂರು ಜನ ಅಲ್ಲ, ಸಾವಿರ ಜನ ಅಲ್ಲ, ಲಕ್ಷ ಜನ ನನ್ನ ವಿರುದ್ಧ ಬನ್ನಿ, ಒಬ್ಬನೇ ಬರ್ತೀನಿ. ಒಬ್ಬನೇ ಗಿರೀಶ್ ಮಟ್ಟಣ್ಣವರು ಒಬ್ಬನೇ ಬಂದು ಪ್ರಮಾಣ ಮಾಡೇ ಮಾಡ್ತೀನಿ.
ಇಷ್ಟು ಜನ ಇಷ್ಟು ಜನ ಬಂದದ್ದು, ಇಲ್ಲಿ ಕೇಳಿ, ಇಷ್ಟು ಜನ ಬಂದದ್ದು ಏ, ಇದು ಮಾಡಿದಾರ, ನೀವ್ ಹೇಳಿದ್ರಲ್ಲ ಅಲ್ಲಿರುವವರೆಲ್ಲರೂ ರೇಪಿಸ್ಟ್ ಅಂತ ಹೇಳಿದಾರಲ್ಲ, ಅದಕ್ಕೆ ಬಂದದ್ದು. ಇಲ್ಲದ್ರೆ ನಿಮ್ಮಲ್ಲಿ ನಾವು ಯಾಕೆ ಬರ್ತೇವೆ? ನೀವು ಯಾರು? ನೀವು ಯಾರು? ನಿಮ್ಮಲ್ಲಿ ಬಂದು ನಾವು ಕೇಳುವಂತ ಅಗತ್ಯವಿಲ್ಲ. ನೀವು ಒಂದೇ ಒಂದು ಮಾತಿಗೆ ಬಂದಿದ್ದೇವೆ. ಮತ್ತೆ ಬೇರೆ ಬೇರೆಯವರು ಮಾತಾಡಿದ್ರೆ ಅದಕ್ಕೆ ಉತ್ತರವೇ ಬೇರೆ ಉಂಟು. ನೀವಾದ್ರೆ ಗೌರವ ಕೊಟ್ಟು ಮಾತಾಡ್ತಿದ್ದೇವೆ.
ಆವಾಗ
Girish Mattanavar ಎದುರುಗಡೆ ಲಕ್ಷ ಜನ
ಬೇಡ, ಒಬ್ಬೊಬ್ಬೊಬ್ರು ಸಾಕು ಮಾತಾಡ್ಲಿಕ್ಕೆ.
ಮಟ್ಟಣ್ಣವರ ವಿರುದ್ಧ ಅಲ್ಲ, ಗಿರೀಶ್ ಮಟ್ಟಣ್ಣನವರು ನಮ್ಮ ಕ್ಷೇತ್ರದ ಬಗ್ಗೆ, ಗ್ರಾಮದ ಬಗ್ಗೆ ಹೇಳಿದಂತ ಮಾತಿಗೆ ವಿರುದ್ಧ ನಮಗೆ ನಮ್ಮ ಕ್ಷೇತ್ರ ಎಷ್ಟು ಪ್ರಾಮುಖ್ಯತೆ ಅನ್ನೋದು ನಮಗೆ ಭಕ್ತಿಯಿಂದ ನಡ್ಕೊಳ್ಳುವವರಿಗೆ ಗೊತ್ತಿದೆ.
ವಿರುದ್ಧ ಅಷ್ಟೇ.
ನಾನು ಈಗಲೂ ಹೇಳ್ತಾ ಇದ್ದೀನಿ, ಕ್ಷೇತ್ರದ ಬಗ್ಗೆ ಆಗ್ಲಿ ಗ್ರಾಮಸ್ಥರ ಬಗ್ಗೆ ಆಗ್ಲಿ ತಪ್ಪು ನಾನು ಮಾತಾಡಿಲ್ಲ.
ಮಾತಾಡಿ.
ಮಾತಾಡಿದ್ರಿ ಸರ್ ನೀವು. ಸಾಮೂಹಿಕ ವಿವಾಹದ ವಿವಾಹದ ಮುಂಚಿನ ದಿವಸ ಹುಡುಗಿಯನ್ನ ಅತ್ಯಾಚಾರ ಮಾಡ್ತಾರೆ ನಿಮ್ಮ ಬಾಯಲ್ಲಿ ಹೇಳಿದ್ ನೀವು.
ನಮ್ಮ ಹತ್ರ ದಾಖಲೆ ಇದೆ. ದಾಖಲೆ ಇದೆ ಸರ್, ದಾಖಲೆ ಇದ್ದು ನಾವು ಈಗ ನಿಮ್ಮ ಹತ್ರ ಸುಳ್ಳು ದಾಖಲೆ ಇದ್ದು ಮಾತಾಡ್ತಿದ್ದೇವೆ.
ನಾವು ಇಲ್ಲೇ ಮದುವೆ ಆಗಿದ್ದು.
ವಿಷಯಗಳ ಬಗ್ಗೆ ತಿಳಿಯದೆ ಮಾತಾಡಬೇಡಿ.
ಹೇಳಿದ್ದಕ್ಕೆಲ್ಲ ನಾವು
ಯಾಕಂತ ಹೇಳಿದ್ರೆ ನಿಮಗೆ ಇಪ್ಪತ್ತೈದು ಜನ ನಿಮ್ಗೆ ಕಳಿಸಬಹುದು ವಾಟ್ಸ್ಆಪ್ ಅಲ್ಲಿ. ನೀವು ಹೇಳ್ತೀರಿ ಎಲ್ಲಿ ಇಲ್ಲಿನಿಂದ ಮತ್ತೊಬ್ಬ, ಅದು ಇದ್ದದ್ದೇ. ಆದ್ರೆ ಅದು ಸತ್ಯನ ಅನ್ನೋದು ಪ್ರಶ್ನೆ. ನೀವು ಅದನ್ನು ಹೇಳ್ಬೇಕಾದ್ರೆ ನೀವು ಒಂದು ತಿಂಗಳು ಇಲ್ಲಿ ಇಲ್ಲಿರಿ ಸರ್. ನಿಮ್ಗೆ ರಕ್ಷಣೆಗೆ ಬೇರೆ ಬೇಡ. ಇಲ್ಲಿಗೆ ಲಕ್ಷ ದೀಪೋತ್ಸವಕ್ಕೆ ಬರಬೇಡಿ. ಧರ್ಮಸ್ಥಳ ರಾಕ್ಷಸವನ, ಧರ್ಮಸ್ಥಳ ಅನ್ನೋದು ಇದೆಲ್ಲ ಇದೆಲ್ಲ ಹೇಳಿದವರು ಧರ್ಮಸ್ಥಳದ ಒಂದು ಆ ದೀಪೋತ್ಸವದಲ್ಲಿ ತಿರುಗಾಡಬಹುದು ಅಂದ್ರೆ ಅದರ ಅರ್ಥ ಧರ್ಮಸ್ಥಳ ಅಷ್ಟು ಸಜ್ಜನರಿದ್ದಾರೆ ಅಂತ ಅರ್ಥ ಸರ್. ಧರ್ಮಸ್ಥಳ ಅಷ್ಟು ಒಳ್ಳೆಯವರು ಅಂತಿದೆ ಅರ್ಥ.
ಬಿಟ್ಟಿದ್ದೇವಲ್ವ ನಾವು?
ಧರ್ಮಸ್ಥಳದ ಜನರು ಆ ತರ ದ್ವೇಷಕಾರರು ಅಲ್ಲ ಅಂತ ಅರ್ಥ ಸರ್.
ನಮ್ಗೆ ಹೇಳಿದ್ರು.
ಹೌದಲ್ವಾ?
ದನಿಕುಲೆಲ್ಲ ನೆರ್ತೆಗೆ ತಂಬಿ ಮಂಗಿ.
ದನಿಕುಲ ಬಗ್ಗೆ ನಿರ್ಣಯ.
ಹಾಗೆ ದೇವರು ಹಾ, ದೇವರು.
ಅವ್ರು ದೇವರಿದ್ದಾರೆ, ಅವ್ರು ದೇವರು ನೋಡ್ಕೊಳ್ತಾರೆ.
ಸರ್
ಅಲ್ಲ, ಅಲ್ಲ, ಇಲ್ಲ, ಮಾತು ಮುಗಿದಿದೆ, ಮಾತು ಮುಗಿದಿದೆ, ಸಮಸ್ಯೆ ಏನಿಲ್ಲ, ಏನು ಸಮಸ್ಯೆ ಇಲ್ಲ. ಅಲ್ಲ, ಮಾತು ಮುಗಿದಿದೆ ರೀ, ಮಾತು ಮುಗಿದಿದೆ. ಬರ್ತೇನೆ, ಸ್ಟೇಷನ್ ಬರ್ತೇನೆ. ಬಟ್ ಮಾತು ಮುಗಿದಿದೆ.
ಆಯ್ತು ಆಯ್ತು ಸರ್, ನಮ್ಮ
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.